Hi, welcome back to Milana's family Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸುಮ್ಮನೆ ಕೂತ್ಕೊಂಡಿದ್ದೆ. ಕೂತ್ಕೊಂಡಿರುವಾಗ ನೋಡಿ wedding photos ನೋಡ್ತಾ ಇದ್ದೆ. ತುಂಬ ದಿವಸ ಆಯಿತು ನೋಡದೆ. ಹಾಗೆ ಸ್ವಲ್ಪ ಫ್ರೀ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಆ್ಯಕ್ಚುಲಿ ನನ್ನ ಮದುವೆ ಆಗಿರೋದು ಟೂ ತೌಸಂಡ್ ಸೆವೆಂಟೀನಲ್ಲಿ ಮೇ ಏಯ್ತಿಗೆ. ಇವಾಗ ನೆಕ್ಸ್ಟ್ ಮೇ ಏಯ್ತ್ ಬಂದರೆ ಏಯ್ಟ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಈ ಏಯ್ಟ್ ಇಯರ್ಸಲ್ಲಿ ನಾನು ಎಷ್ಟು ಚೇಂಜಸ್ ಆಗಿದ್ದೀನಿ ಅಂದರೆ ನನಗೆ ನಂಬೋಕ್ಕಾಗ್ತಾ ಇಲ್ಲ. ಸೊ ಫೋಟೋಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನೀವೇ ನೋಡಿ ಯಾವ ಥರ ಚೇಂಜ್ ಆಗಿದ್ದೀನಿ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಆ ದಿನಗಳು ಈಗ ಬಂದಾಗಿದೆ, ನೀ ಸೇರುವೆ ಇನ್ನು ನನ್ನ ಬದುಕಿಗೆ, ಇನ್ನು ನನ್ನ ಬದುಕಿಗೆ. ಆ ದಿನಗಳು ಈಗ ಬಂದಾಗಿದೆ, ನೀ ಸೇರುವೆ ಇನ್ನು ನನ್ನ ಬದುಕಿಗೆ. ಒಲುವೆ ನಿನಗೆ ಕೊಡುವೆ ಪ್ರೀತಿ ಹೂವ, ಆ ದೇವರೇ ನಮಗೆ ಆಶೀರ್ವಾದ ನೀಡಿದ್ದ. ಸ್ವರ್ಗದಿಂದ ಇಳಿದು ಬಂದರಂಬೆ ನೀನೇನ, ನಿನ್ನ ಕಷ್ಟ ಸುಖವ ನನ್ನ ಜೊತೆಗೆ ಹಂಚಿಕೊಳ್ಳುವೆಯ. ನನ್ನ ಮನೆಯ ದೀಪವನ್ನು ನೀನು ಬೆಳಗಿಸುವೆಯ, ನನ್ನ ಅಮ್ಮನ ಮುದ್ದಿನ ಸೊಸೆಯಾಗಿರುವೆಯ. ಆ ದಿನಗಳು ಈಗ ಬಂದಾಗಿದೆ, ನೀ ಸೇರುವೆ ಇನ್ನು ನನ್ನ ಬದುಕಿಗೆ. ಮದುವೆಯ ಸಂಭ್ರಮ ಮಾಡುವ ಇಂದು, ಇನ್ನು ಮುಂದೆ ನೀ ನನ್ನವಳು. ಧಾರೆಯ ಸೀರೆಯಲ್ಲಿ ಕಣ್ಣ ಎದುರು ಬಂದು ನನ್ನ ಮನಸ್ಸನ್ನು ನೀ ಇಂದು ಗೆದ್ದೆಯ. ಕನಸಲ್ಲಿ ಪ್ರತಿ ನಿಮಿಷ ಕಿಡಿಸಿರುವೆ ನನನಿಂದು ನೀ ಏಕೆ ಕಾಡುತ್ತಿರುವೆ ಕೋಮಲೆ. ಎಲ್ಲಿರುವೆ ನನ್ನವಳು.
ಸ್ವರ್ಗದಿಂದ ಇಳಿದು ಬಂದರಂಬೆ ನೀನೇನ, ನಿನ್ನ ಕಷ್ಟ ಸುಖವ ನನ್ನ ಜೊತೆಗೆ ಹಂಚಿಕೊಳ್ಳುವೆಯ, ನನ್ನ ಮನೆಯ ದೀಪವನ್ನು ನೀನು ಬೆಳಗಿಸುವೆಯ, ನನ್ನ ಅಮ್ಮನ ಮುದ್ದಿನ ಸೊಸೆಯಾಗಿರುವೆಯ. ಆ ದಿನಗಳು ಈಗ ಬಂದಾಗಿವೆ, ನೀ ಸೇರುವೆ ಇನ್ನು ನನ್ನ ಬದುಕಿಗೆ. ಮನೆಯ ಅಂಗಳದಲ್ಲಿ ರಂಗೋಲಿ ಹಚ್ಚಿ ಭಾಗ್ಯದ ಲಕ್ಷ್ಮಿ ಎಂದು ನೀ ಹಾಡಿದೆ. ನಮ್ಮ ಬದುಕಿಗೆ ಖುಷಿಯನ್ನು ತಂದೆ ಮಹಾಲಕ್ಷ್ಮಿಯಾಗಿ ಬಂದವಳೇ. ನಮ್ಮ ಮನೆಯ ಪ್ರೀತಿಯ ಸೊಸೆಯಾಗಿ ಮೆರೆದವಳೇ. ಹೂ ಮಳೆ ನನಗೆ ನೀ ಬೇಕು ಎಂದು ಕಾದೆನು, ಏಳು ಜನ್ಮಕ್ಕೂ ನೀ ನನ್ನವಳು. ಸ್ವರ್ಗದಿಂದ ಇಳಿದು ಬಂದ ನನ್ನ ಲಕ್ಷ್ಮಿ ನೀನೆ, ನಿನ್ನ ಕಷ್ಟ ಸುಖವ ನನ್ನ ಜೊತೆಗೆ ಹಂಚಿಕೊಳ್ಳುವೆಯ, ನನ್ನ ಮನೆಯ ದೀಪವನ್ನು ನೀನು ಬೆಳಗಿಸುವೆಯ, ನನ್ನ ಅಮ್ಮನ ಮುದ್ದಿನ ಸೊಸೆಯಾಗಿರುವೆಯ. ಆ ದಿನಗಳು ಈಗ ಬಂದಾಗಿದೆ, ನೀ ಸೇರುವೆ ಇನ್ನು ನನ್ನ ಬದುಕಿಗೆ.
I need an intervention, divine intervention, you know. Only in my crucial moments do they pay attention carefully. The shadows of my past welcome me again with a smile. But something deep within, something new, lets me emerge from my cocoon. I only have what's right in front of me. Only you know what is right for me. Yeah.
Compromise, compromise, compromise. Improvise, improvise, improvise.